ಅಯ್ಯೋ, ತುಂಬ ತಲೆನೋವು. ಯಾವತ್ತೂ ಇಷ್ಟು ತಲೆನೋವು ಬಂದಿರಲಿಲ್ಲ, ಏನು ಇವತ್ತು ಇಷ್ಟು ತಲೆನೋವ್ತಿದೆ? ಯಪ್ಪ, ತಲೆ ಎಲ್ಲ ಸಿಡ್ದಂಗೆ ಆಗ್ತಿದೆ. ರಾತ್ರಿ ಏನು ಕುಡ್ದೆ ನಾನು? ಪಾರ್ಟಿಲಿ ಜ್ಯೂಸ್ ಅಂದ್ಕೊಂಡು ಡ್ರಿಂಕ್ಸ್ ಕುಡ್ದ್ಬಿಟ್ನಾ? ಅಯ್ಯೋ ದೇವ್ರೇ, ಡ್ರಿಂಕ್ಸ್ ಗಿಂಕ್ಸ್ ಎಲ್ಲ ತೊಗೊಂಬಿಟ್ನಾ ನಾನು? ಜ್ಯೂಸ್ ಕುಡಿ, ಸ್ಪ್ರೈಟ್ ಕುಡಿ ಅಂತ ಅಯ್ಯೋ ಡ್ರಿಂಕ್ಸ್ ಕುಡಿಸ್ಬಿಟ್ಟಿದಾರಲ್ಲ. ತಲೆ ಸಿಕ್ಕಾಬಟ್ಟೆ ನೋವು ಯಪ್ಪ. ನಂಗೆ ಡ್ರಿಂಕ್ಸ್ ಅಭ್ಯಾಸ ಇಲ್ಲ ಅಂದ್ರೂ ಇವ್ರು ಹಿಂಗೆ ಮಾಡಿಬಿಟ್ರಲ್ಲ, ತಲೆ ನೋವ್ತಿದೆ. ಶಿಲ್ಪ, ಶಿಲ್ಪ.
ಹಾಂ ಮೇಡಮ್.
ಶಿಲ್ಪ, ತುಂಬ ತಲೆನೋವು. ತುಂಬ ಸ್ಟ್ರಾಂಗ್ ಆಗಿ ಒಂದು ಕಾಫಿ ಮಾಡ್ಕೊಂಬರ್ತೀಯಾ? ಕುಡ್ದ ತಕ್ಷಣ ತಲೆನೋವೇ ಹೋಗ್ಬಿಡ್ಬೇಕು, ಪ್ಲೀಸ್ ಬೇಗ.
ಹೌದಾ, ಸರಿ ಮೇಡಮ್, ಆಯಿತು, ತರ್ತೀನಿ.
ಏನು ಮಾಡೋದು ಈ ತಲೆನೋವಿಗೆ? ಇಷ್ಟೊಂದು ತಲೆನೋವು ಯಾವಾಗಲೂ ಬಂದಿರಲಿಲ್ಲ. ಟ್ಯಾಬ್ಲೆಟ್ ಆದರೂ ತಗೋಬೇಕು. ಈ ರಾಜ್ ಎಲ್ಲೋದ? ಆಫೀಸ್ಗೆ ಹೊರಟ್ಬಿಟ್ಟಿರ್ಬೇಕು.
ತಗೊಳ್ಳಿ ಮೇಡಮ್ ಕಾಫಿ.
Thanks, ಸ್ಟ್ರಾಂಗಾಗಿ ಮಾಡಿದ್ದೆ ತಾನೇ?
ಹಾಂ.
ತುಂಬ ತಲೆನೋವು ಅದಕ್ಕೆ.
ಮೇಡಮ್, ತಿಂಡಿಗೆ ಏನು ಮಾಡಲಿ?
ಅಯ್ಯೋ, ಏನೋ ಒಂದು ಮಾಡು.
ಹೇಳಿ ಮೇಡಮ್, ಆಮೇಲೆ ಮಾಡಿದ್ಮೇಲೆ ಅದು ಮಾಡಿಲ್ಲ ಇದು ಮಾಡಿಲ್ಲ ಅಂತೀರಾ.
ನೀವೇ ಹೇಳಿದ್ರಲ್ಲ ಕೇಳ್ಬಿಟ್ಟೆ ಮಾಡ್ಬೇಕಂತ, ಅದಕ್ಕೆ ಹೇಳಿ ಏನು ಮಾಡ್ಬೇಕು ಮಾಡ್ತೀನಿ. ಸರಿ ಸರಿ, ದೋಸೆ ಏನಾದರೂ ಮಾಡು. ಮೇಡಮ್, ದೋಸೆ ಮಾಡೋಕ್ಕೆ ನೆನ್ನೆನೇ ಹಿಟ್ಟು ರೆಡಿ ಮಾಡಬೇಕಿತ್ತಲ್ವಾ? ಅದು ತಕ್ಷಣ ಮಾಡೋಕ್ಕಾಗಲ್ಲ, ಬೇರೆ ಏನಾದರೂ ಹೇಳಿ. ಅಯ್ಯೋ, ನಿಂದೊಂದು ನನ್ನ ತಲೆನೋ ನನಗೆ. ಏನೋ ಒಂದು ಮಾಡೋಗಂದ್ರೆ ಅದೇ ಮೇಡಮ್ ಏನಂತ ಹೇಳಿ. ಹಾಂ, ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡು. ಸರಿ ಮೇಡಮ್, ಆಯಿತು. ಮಾತ್ರೆ ನುಂಗೋ ತನಕ ತಲೆನೋವು ಹೋಗಲ್ಲ ಅನ್ಸುತ್ತೆ. ಛೇ, ಪಾರ್ಟಿಗೆ ಹೋಗ್ಬಾರ್ದಿತ್ತು. ಆದರೂ ಪಾರ್ಟಿ ಏನೋ ಸಖತ್ತಾಗಿತ್ತು. ಡ್ರಿಂಕ್ಸ್ ಕೊಟ್ಬಿಟ್ಟಿದ್ರು ಅನ್ಸುತ್ತೆ. ಕುಡಿಯಲ್ಲ ಕುಡಿಯಲ್ಲ ಅಂದ್ರೂ ಫೋರ್ಸ್ ಮಾಡಿದ್ರು. ಅವರೆಲ್ಲ ಅಷ್ಟೊಂದು ಕುಡಿತಾರೆ, ಏನೂ ಆಗಲ್ಲ. ಓ, ನನಗೆ ಫಸ್ಟ್ ಟೈಮ್ ಅಲ್ವಾ, ಅದಕ್ಕೆ ಹಿಂಗೆ ಆಗ್ತಿದೆ ಅಂತ ಅನ್ಸುತ್ತೆ. ಇನ್ಮೇಲೆ ಅಭ್ಯಾಸ ಆದರೆ ನನಗೂ ಸರಿ ಹೋಗುತ್ತೆ. ಪಾರ್ಟಿ ಪಬ್ ಅಂತ ಸುತ್ತಾ ಇರ್ಬೋದು. ಅಯ್ಯೋ ಬಿಡು, ಇವಾಗ ಎಂಜಾಯ್ ಮಾಡಿದೆ ಇನ್ಯಾವಾಗ ಎಂಜಾಯ್ ಮಾಡೋಕ್ಕಾಗುತ್ತೆ? ಈ ತಲೆನೋವು ಹೋಗಿಸ್ಕೊಂಡ್ರಷ್ಟೇ ಸಾಕು. ಮಾತ್ರ ತಗೊಂಡು ಹೋಗ್ಬೇಕಪ್ಪ, ಈ ತಲೆನೋವು ತಡೆಯೋಕ್ಕಾಗ್ತಿಲ್ಲ. ಇವತ್ತು ಮನೇಲೇ ಇದ್ದೀನಲ್ಲ, ಏನು ಮಾಡೋದು? ಪಾಪ ನಿಧಿ ಮತ್ತೆ ಭೂಮಿನ ಮನೆ ಕರ್ಸ್ಬೇಕು. ನಿನ್ನೆ ಒಳಗೂ ಬರ್ದಂಗೆ ಹೊರಟೋದ್ರು. ಮನೆ ಕರ್ಸಿ ಒಳ್ಳೊಳ್ಳೆ ಅಡುಗೆ ಮಾಡಿಸ್ಬೇಕು. ಹಾಂ, ಏ ಯಾರ್ಯವರು?
ಇವಳಾ ನನ್ನ ಫ್ರೆಂಡ್ ಕವಿತಾ ಅಂತ. ಇಬ್ಬರು ಒಂದೇ ಆಫೀಸಲ್ಲಿ ಕೆಲಸ ಮಾಡೋದು.
ಫ್ರೆಂಡಾ?
ಹಾಂ ಹೌದು, ಫ್ರೆಂಡೇ.
ಫ್ರೆಂಡ್ ಯಾಕೆ ಮನೆ ಕರ್ಕೊ ಬಂದಿದ್ಯಾ?
ಯಾಕೆಂದರೆ ನನ್ನ ಇಷ್ಟ.
ಓಹೋ, ನಿನ್ನಿಷ್ಟನಾ? ಏಯ್, ನಿನ್ಗಾದ್ರೂ ಬುದ್ಧಿ ಬೇಡವಾ? ಮದುವೆ ಹುಡುಗನ ಜೊತೆ ಏನೇ ಸುತ್ತುತ್ತಿದ್ಯಾ ನೀನು? ನಾಚಿಕೆ ಮಾನ ಮರ್ಯಾದೆ ಇಲ್ವಾ?
ಹಲೋ ಮೇಡಮ್, ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಳ್ಳಿ. ಅವರೇ ಕರ್ಕೊಬಂದಿದ್ದಾರೆ, ಅವರೇ ಕೇಳ್ತಿಲ್ಲ, ನೀವೇನು ಕೇಳಕ್ಕೆ?
ನಾನಾ? ನಾನು ಯಾರಾ? ನಾನು ಅವನ ಹೆಂಡತಿ.
ಅಯ್ಯೋ ಕವಿತಾ, ನಡಿ. ಹೆಂಡ್ತಿ ಅಂತ ಹೆಂಡ್ತಿ, ಯಾವುದಕ್ಕೋ ಹೆಂಡ್ತಿ. ಇವಳು ಮಾತಿಗೆಲ್ಲ ತಲೆ ಕೆಡ್ಸ್ಕೊಬೇಡ, ನಡಿ.
ನಿಂತ್ಕೊಳ್ಳೋ, ಏನು ಮಾಡ್ತಿದ್ಯಾ ನೀನು? ಅಲ್ಲ, ಫ್ರೆಂಡು ಅನ್ಕೊಂಡು ಮನೆ ಕರ್ಕೊಂಡ್ ಬಂದಿಲ್ಲ, ನಾಚಿಕೆ ಆಗಲ್ವಾ ನಿನಗೆ? ಅದು ಒಂದು ಹುಡುಗಿನ, ವಯಸ್ಸಿಗೆ ಬಂದು ಹುಡುಗಿನ ಮನೆ ಕರ್ಕೊಂಡ್ ಬಂದಿದ್ಯಲ್ಲ, ಏನು ಅನ್ಸಲ್ವಾ? ಅದು ಮನೇಲಿ ಹೆಂಡತಿ ಇರ್ಬೇಕಾದ್ರೆ.
ನೀನು ತಪ್ಪು ತಿಳ್ಕೊಂಡಿದ್ಯಾ, ಅವಳು ಫ್ರೆಂಡ್ ಅಷ್ಟೇ.
ಏನು ಫ್ರೆಂಡ್ ಬದನೆಕಾಯಿ, ಮಾನ ಮರ್ಯಾದೆ ಇಲ್ವಾ ನಿನಗೆ? ಎಷ್ಟು ಧೈರ್ಯ ನನ್ನ ಮನೆ ಒಳಗಡೆನೆ ಕರ್ಕೊಬರಕ್ಕೆ?
ಏನು ನಿನ್ನ ಮನೆನಾ? ನೀನು ಯಾವಾಗ ಕಟ್ಟಿದ್ದೆ?
ನೀನು ಇವಳ ಮನೆನಾ?
ನೋಡು ರಾಣಿ, ನೀನೇ ಹೇಳಿದ್ಯಾ, ನೀನೇ ಕಲ್ಸಿದ ಪಾಠ ಇದು ನನಗೆ. ನನ್ನಿಷ್ಟ ಬಂದಂಗೆ ಕೇಳಬೇಡ ಅಂದೆ, ನಿನ್ನಿಷ್ಟ ಬಂದಂಗೆ ನೀನು ಇರು ಅಂತನೂ ಅಂದೆ. ಅದಕ್ಕೆ ನನಗೆ ಹೆಂಗೆ ಇಷ್ಟನೋ ಹಂಗಿದ್ದೀನಿ, ಯಾಕೆ ಟೆನ್ಷನು? ನೀನು ಯಾವತ್ತು ಹೇಳಿದೆಲ್ಲ, ನೀನು ಏನಾದರೂ ಮಾಡ್ಕೋ ಕೇಳಲ್ಲ, ನಾನೇನು ಮಾಡಿದ್ರು ಕೇಳಬೇಡ ಅಂತ. ಅದಕ್ಕೆ ನೀನೇನು ಮಾಡಿದ್ರು ಇನ್ಮೇಲೆ ಕೇಳಲ್ಲ, ನಾನೇನು ಮಾಡಿದ್ರು ನೀನು ಕೇಳಬೇಡ.
ಏಯ್, ನಿಂಗೇನು ತಲೆ ಕೆಟ್ಟಿದ್ಯಾ? ಏನು ಮಾಡಿದ್ರು ಕೇಳ್ಬಾರ್ದು ಅಂತ ಈ ಥರ ಎಲ್ಲ ಮಾಡ್ತಿದ್ಯಾ?
ನಿನ್ಗೇನು ಪ್ರಾಬ್ಲಮ್? ನಾನಂದರೆ ನಿನ್ಗೆ ಯಾವುದಕ್ಕೂ ಲೆಕ್ಕಕ್ಕಿಲ್ಲ, ನನ್ನ ಮೇಲೆ ಪ್ರೀತಿ ಇಲ್ಲ, ಕನ್ಸನ್ ಇಲ್ಲ, ಕೇರ್ ಇಲ್ಲ.
ಗಂಡ ಅಂತ ಪ್ರೀತಿನೂ ಇಲ್ಲ, ಮರ್ಯಾದೆನೂ ಇಲ್ಲ. ನಿನಗೆ ಬೇಕಾಗಿರೋದೇನು? ಈ ಮನೆ ಮಠ ಆಸ್ತಿ ಕಾರು ಬಂಗ್ಲೆ ಇಷ್ಟೇ ತಾನೇ? ದುಡ್ಡೇ ಮುಖ್ಯ ದುಡ್ಡೇ ಮುಖ್ಯ ಅಂತ ಸಾವಿರ ಸಲ ಬಡ್ಕೊಂಡೆ. ಇವಾಗ ಏನಕ್ಕೆ ಎಗ್ರಾಡ್ತಿದ್ಯಾ? ನಾನು ಏನು ಬೇಕಾದರೂ ಮಾಡ್ತೀನಿ, ನೀನು ಕೇಳಬಾರ್ದು.
ಯಾಕೆ ಕೇಳಬಾರ್ದು, ಯಾಕೆ ಕೇಳಬಾರ್ದು ಅಂತ? ನಿನ್ನ ಹೆಂಡ್ತಿ ಯಾವಳ ಮನೆ ಕರ್ಕೊಂಡ್ ಬಂದ್ಬಿಟ್ರೆ ಏನಾದ್ರೂ ಮಾಡ್ಕೊಂತ ಬಾಯಿ ಮುಚ್ಕೊಂಡಿರ್ಬೇಕಾ? ನಾಚಿಕೆ ಆಗಲ್ವಾ ಹಿಂಗೆ ಮಾತಾಡಕ್ಕೆ?
ಏ ಶಟಪ್, ನನ್ನ ಫ್ರೆಂಡ್ ಇವಳು. ಮನೆಗಾದ್ರೂ ಕರ್ಕೊಂಬರ್ತೀನಿ, ಪಿಕ್ಚರ್ಗಾದ್ರೂ ಕರ್ಕೊಂಡು ಹೋಗ್ತೀನಿ. ನೀನು ಕೇಳಕ್ಕೆ ಯಾವ ರೈಟ್ಸು ಇಲ್ಲ. ಅದನ್ನ ನೀನೇ ಕಳ್ಕೊಂಡಿದ್ಯಾ, ನೀನೇ ಬೇಡ ಅಂತಂದಿದ್ಯಾ. ಮತ್ತೆ ಇವಾಗ ಏನಕ್ಕೆ ಮಾತಾಡ್ತಿದ್ಯಾ? ನಿನ್ನಿಷ್ಟ ಬಂದಂಗೆ ನೀನಿರಮ್ಮ, ನಾನೇನು ಕೇಳಲ್ಲ. ನಾನಿಷ್ಟ ಬಂದಂಗೆ ನಾನು ಇರ್ತೀನಿ, ನೀನು ನನ್ನ ಏನು ಕೇಳಬಾರ್ದು.
ಫ್ರೆಂಡ್ ಅಂತೀಯ, ಇಷ್ಟೊಂದೆಲ್ಲ ಮಾತಾಡ್ತೀಯಾ?
ಹೌದು ಫ್ರೆಂಡೇ, ನೀನೇನು ಬೇಕಾದರೂ ತಿಳ್ಕೊ, I don't care.
ಏನು ಹಿಂಗೆಲ್ಲ ಮಾತಾಡ್ತಿದ್ದೆ, ಇಷ್ಟೊಂದು ಬದಲಾಗಿದ್ಯಾ?
ಹೌದು, ನಾನು ಬದಲಾಗಕ್ಕೆ ಕಾರಣನೇ ಮೇನ್ ರೀಸನ್ ನೀನೇ.
ಸುಮ್ಮನೆ ಉಳ್ಳ ಮನೆಯಿಂದ ಆಚೆ ಹಾಕು. ನಾನು ಸಲಿ ರೀತಿ ಎಲ್ಲ ಕರ್ಕೊಂಬಂದ್ರೆ ನಾನು ಸುಮ್ಮನೆ ಇರಲ್ಲ.
ಏ ಹೋಗೆ ಸೈಡ್ಗೆ, ಯಾವತ್ತಿಲ್ದರ್ದು ಇವತ್ತು ಬಂದ್ಬಿಟ್ಟದೆ ಇವಳಿಗೆ ಗಂಡ ಹೆಂಡ್ತಿ ಅನ್ನೋದು. ಅದೆಲ್ಲ ಯಾವತ್ತೋ ಒದ್ದು ನೀನು ದುಡ್ಡೇ ಮುಖ್ಯ ಅಂತ ಹೇಳಿದ್ಮೇಲೆ ನಾನು ಹೆಂಗಿದ್ರೆ ಯಾರ ಜೊತೆ ಇದ್ರೆ ನಿನಗೇನು? ನೀನು ಸುತ್ತುತ್ತಿದ್ದೆ ತಾನೇ ಫ್ರೆಂಡ್ಸು ಪಾರ್ಟಿ ಪಬ್ಬು ಅಂದ್ಕೊಂಡು. ನಾನು ಬಿಟ್ಬಿಟ್ಟಿದ್ದೀನಿ ತಾನೇ ನಿನ್ನ ಫ್ರೀಯಾಗಿ. ಎಲ್ಲಿ ಬೇಕಾದ್ರೂ ನಾನು ಕೇಳ್ತಿಲ್ಲ, ಕೇಳೋದು ಇಲ್ಲ. ನೀನು ನನ್ನ ಕೇಳಬೇಡ, ಓಕೆ?
ಬೇಡ ನೋಡು, ನನಗೆ ಕೋಪ ಬರ್ಸ್ಬೇಡ, ಸುಮ್ಮನೆ ಇರಲ್ಲ ಆಮೇಲೆ.
ಏನು ಮಾಡ್ತೀಯಾ? ಇವಳು ನನ್ನ ಫ್ರೆಂಡು, ಅವಾಗವಾಗ ಮನೆಗೆ ಕರ್ಕೊಂಡು ಬರ್ತೀನಿ, ನೀನೇನು ಕೇಳಬೇಡ. ನೀನೆಲ್ಲಾದರೂ ನಾನು ಕೇಳಲ್ಲ.
ಏ ನಿಂಗೇನು ತಲೆ ಕೆಟ್ಟಿದ್ಯಾ? ಏನು ಮಾತಾಡ್ತೀಯ ಅಂತ ನಿನಗೆ ಗೊತ್ತು ತಾನೇ?
ಎಲ್ಲ ಗೊತ್ತಿದ್ದೇ ಮಾಡ್ತಿದ್ದೀನಿ, ನಿನ್ನ ಹತ್ರ ಹೇಳ್ಸ್ಕೋಬೇಕಿಲ್ಲ ನಾನು. ಏನು ಮಾಡ್ಬೇಕಂತ ನಂಗೆ ಚೆನ್ನಾಗಿ ಗೊತ್ತು. ಸುಮ್ಮನೆ ನಿನ್ನ ಕೆಲಸ ನೀನು ನೋಡು.
ಏಯ್ ಬೇಡ ನೋಡು, ಇದೆಲ್ಲ ಸರಿ ಬರಲ್ಲ.
ಏನು ಸರಿ ಬರಲ್ಲ, ಎಲ್ಲ ನನಗೆ ಗೊತ್ತು.
ನಿನ್ಗಲ್ಲ ಇವಳಿಗೆ ಬೈಬೇಕು. ಏಯ್ ಎಷ್ಟೇ ಧೈರ್ಯ ನಿನ್ಗೆ, ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಾ? ಮದ್ವೆ ಆಗಿರೋ ಜೊತೆ ಬಂದು ನಿಂತಿದ್ಯಲ್ಲ ಹಿಂಗೆ,
ಅವರೇ ಕರ್ಕೊಬಂದಿದ್ದಾರೆ, ನಿನಗೇನು?
ನಾಚಿಕೆ ಆಗಲ್ವಾ ನಿನ್ಗೆ?
ಅವಳ ಹತ್ರ ಏನು ಮಾತಾಡ್ತೀಯಾ? ನಮ್ಗೆ ಹೇಳೋಕೆ ಯಾವ ರೈಟ್ಸ್ ಇಲ್ಲ ನಿನಗೆ. ನೋಡು, ನೀನೇ ಹೇಳಿದ್ಯಾ ತಂಟೆಗೆ ಬರಬೇಡ ನೀನು. ನೀನು ಏನು ಮಾಡಿದ್ರು ನಾನು ಕೇಳಲ್ಲ. ಸುಮ್ಮನೆ ಬಾಯಿ ಮುಚ್ಕೊಂಡಿರೋದು ಕಲಿ.
ಇಲ್ಲ, ನಾನೇ ಸುಮ್ಮನಿರ್ಬೇಕು? ಇವಳು ಯಾರು ಅಂತ ಇವಳನ್ನ ಯಾಕೆ ಕರ್ಕೊಂಡ್ ಬಂದಿದ್ದೀರಾ ಮನೆಗೆ? ಹೇಳೋರು ಕೇಳೋರು ಯಾರು ಇಲ್ಲ ಅನ್ಕೊಂಡಿದ್ದೀರಾ?
ಓಹೋ, ಇವಾಗ ಅರ್ಥ ಆಗ್ತಿದ್ಯಾ ಹೇಳೋರು ಕೇಳೋರಿಲ್ಲ ಅಂತ? ನನಗೆ ಮಾತ್ರ ಎಲ್ಲ ಕೇಳಬೇಕು, ನಿನ್ನನ್ನು ಮಾತ್ರ ನಾನೇನು ಕೇಳಬಾರ್ದಾ? ಇದ್ಯಾವ ಸೀಮೆ ನ್ಯಾಯ?
ಆದ್ರೂ ನೀನ್ ಮಾಡ್ತಿರೋ ತಪ್ಪು.
ಏನು ತಪ್ಪು? ನೀನು ಮಾಡ್ತಿದ್ದೀನಿ ಅಂತ ನಂಗೆ ಚೆನ್ನಾಗಿ ಗೊತ್ತು, ನಿನ್ನಿಂದ ತಿಳ್ಕೊಬೇಕಾಗಿಲ್ಲ.
ಬೇಡ ನೋಡು, ಇದೆಲ್ಲ ಚೆನ್ನಾಗಿರಲ್ಲ.
ಏ ಎಷ್ಟೆಲ್ಲ ಅದನ್ನೇ ಹೇಳ್ತೀಯಾ? ನೀನು ಫ್ರೆಂಡ್ಸ್ ಜೊತೆ ಪಿಕ್ಚರು ಪಬ್ಬು ಅಂತ ತಿಳ್ಕೊಂಡಿದ್ದೆ ನಾನು ಕೇಳದ್ನ? ನೀನು ಮಾಡ್ದಾಗ ಕೇಳದೆ ಇರೋದು ನಾನೇನಾದರೂ ಮಾಡಿದ್ರೆ ಕೇಳಬೇಕಾ? ಅದೆಲ್ಲ ಇಲ್ಲ. ಇನ್ಮೇಲೆ ನೀನು ಏನು ಹೇಳಿದ್ರು ನಾನು ಕೇಳಲ್ಲ. ಇವಳ ಮನೆಗೆ ಕರ್ಕೊಬಂದ್ರು ನೀನು ಕೇಳಬಾರ್ದು, ಎಲ್ಲೂ ಕರ್ಕೊಂಡೋದ್ರೂ ಕೇಳಬಾರ್ದು, ನಿನ್ನೂ ನಾನು ಕೇಳಲ್ಲ.
ಏನ್ ಮಾತಾಡ್ತಿದ್ಯಾ ನೀನು?
ನಿನ್ನ ಜೊತೆ ಮಾತಾಡೋಕೆ ಟೈಮ್ ಇಲ್ಲ. ಕವಿತಾ, ಮನೆಗೆ ಬಂದ ಮೂಡೇ ಆಫ್ ಮಾಡಿದ್ಲು. ಎಲ್ಲಾದ್ರೂ ಹೊರಗಡೆ ಹೋಗೋಣ, ಅದಾದ್ರೂ ಮೂವಿ ನೋಡ್ಕೊಂಬರೋಣ ಬಾ.
ಏಯ್ ಏನೋ ಮಾತಾಡ್ತಿದ್ಯಾ? ಮೂವಿಗ ಫ್ರೆಂಡು ಅಂತೀಯ, ಮೂವಿಗೆಲ್ಲ ಕರ್ಕೊಂಡು ಹೋಗ್ತೀಯಾ?
ಹೌದು, ನೀನು ಫ್ರೆಂಡ್ಸ್ ಜೊತೆ ಮೂವಿಗೆ ಹೋದ್ಯಲ್ಲ.
ನಾನು ಹುಡುಗಿರ್ ಜೊತೆ ಹೋಗಿದ್ದೆ, ಹುಡುಗರ ಜೊತೆ ಅಲ್ಲ.
ನಾನು ನನ್ನಿಷ್ಟ ಬಂದಂಗೆ ಮಾಡೋದು. ಯೋ, ಇವಳು ಮಾತೇನು ಕೇಳ್ತೀಯ? ಬಾ ಹೋಗೋಣ, ಆಮೇಲೆ ಮನೆಗೆ ಬಂದ್ರಾಯ್ತು.
ಆಫೀಸ್ಗೆ ಹೋಗ್ದಂಗೆ ಇವಳ ಜೊತೆ ಸುತ್ತಾ ಇದ್ಯಾ?
ಬಾ, ಏನೋ ಮಾತಾಡ್ಕೊಳ್ಳಿ. ಸರಿ ಆಯಿತು, ನಡೀರಿ.
ಏಯ್ ಅಯ್ಯೋ ದೇವ್ರೆ, ಏನ್ ಮಾಡ್ತಿದ್ದಾನೆ ಇವನು? ಯಾವ್ದೋ ಹುಡುಗಿ ಕರ್ಕೊಂಡ್ ಬಂದಿದ್ದಾನೆ, ಈ ತರ ಎಲ್ಲ ಮಾಡ್ತಾನೆ ಅವನು. ಫ್ರೆಂಡು ಅಂತಿದ್ದಾನೆ, ಮೂವಿಗೆಲ್ಲ ಯಾಕೆ ಕರ್ಕೊಂಡು ಹೋಗ್ಬೇಕು? ಏನ್ ಮಾಡಕ್ ಹೊರಟಿದ್ದಾನೆ ಅವನು? ಇಷ್ಟ ಬಂದಂಗೆ ಇರೋದಕ್ಕೆ ಇಷ್ಟೆಲ್ಲ ಮಾಡ್ತಿದ್ದಾನ? ಆಯ್ತು ಬಿಡು, ಏನಾದ್ರೂ ಮಾಡ್ಕೊ, ಹಾಳಾಗೋಗು. ನಾನು ತಾನೇ ಹೇಳಿದ್ದೆ ಅವನಿಗೆ ದುಡ್ಡಿದ್ರೆ ಏನು ಬೇಡ ಅಂತ, ಅದಕ್ಕೆ ಹಿಂಗ್ ಮಾಡ್ತಿದ್ದಾನೆ ಅನ್ಸುತ್ತೆ. ಓಹೋ, ಹಿಂಗ್ ಮಾಡಿದ್ರೆ ದುಡ್ಡು ಬೇಡ ಏನು ಬೇಡ, ಅಲ್ಲಿಗೆ ಹೋಗೋಣ ಬಾ, ನಿನ್ ಜೊತೆ ಇರ್ತೀನಿ ಅಂತ ಹೇಳ್ತೀನಿ ಅನ್ಕೊಬಿಟ್ಟಿರ್ಬೇಕು. ನೀನು ಏನಾದ್ರೂ ಮಾಡ್ಕೊ, ನನಗೇನು, ನನಗೆ ಬೇಕಾದ್ರೂ ದುಡ್ಡು ಮನೆ ಅಷ್ಟೇ, ಇದಕ್ಕೆಲ್ಲ ಬಗ್ಗಲ್ಲ ನಾನು. ಪ್ಲಾನ್ ಮಾಡಿದ್ಯಾ ಅನ್ಸುತ್ತೆ, ಸುಮ್ಮನೆ ನನ್ನ ಮುಂದೆ ನಾಟಕ ಆಡ್ತಿರ್ಬೇಕು ಫ್ರೆಂಡು ಅಂತ.
ಯಾರನ್ನೋ ನಾಟಕದೊಳಗೆ ಕರ್ಕೊಂಡ್ ಬಂದಿರ್ಬೇಕೇನೋ. ನಾಟಕ ಮಾಡ್ತೀಯಾ? ಮಾಡು ಮಾಡು. ನಾಟಕಕ್ಕೆಲ್ಲ ಬಗ್ಗಲ್ಲ ನಾನು. ನಿನ್ನ ಪ್ಲಾನ್ ಇವಾಗ ಅರ್ಥ ಆಯ್ತು ನನಗೆ. ಈ ಥರ ಎಲ್ಲ ಹೇಳಿದ್ರೆ ಏನು ಬೇಡ, ನೀನೇ ಬೇಕು, ಬಾ ಹಳ್ಳಿಗೆ ಹೋಗೋಣ ಅಂತ ಹೇಳ್ತೀಯ ಅನ್ಕೊಬಿಟ್ಟಿದ್ದಾನೆ. ಚಾನ್ಸೇ ಇಲ್ಲ. ಏನಾದ್ರೂ ಮಾಡ್ಕೋ, ಯಾರ ಜೊತೆನಾದ್ರೂ ಸುತ್ತು. ಇದೆಲ್ಲ ನಾಟಕ ಅಂತ ನನಗೂ ಚೆನ್ನಾಗಿ ಗೊತ್ತು. ಹಂಗಂತ ಈ ಮನೆ ಬಿಟ್ಟು, ದುಡ್ಡು ಹಣಕಾಸು ಕಾರೆಲ್ಲ ಬಿಟ್ಬಿಟ್ಟು ನಾನು ಹೋಗೋಕ್ಕಾಗುತ್ತಾ? ಇಲ್ಲ ಇಲ್ಲ, ಇವ್ನು ನಾಟಕ ಅಂತ ನನಗೂ ಗೊತ್ತು. ಏನೋ ಮಾಡಲಿ, ನಾನು ಡ್ರೈವಿಂಗ್ ಕ್ಲಾಸ್ಗೆ ಹೋಗಬೇಕು. ಈ ಮನೆ ಬಿಟ್ಬಿಟ್ಟು ನಾನು ಹಳ್ಳಿಗಂತೂ ಮತ್ತೆ ಬರಲ್ಲ. ಇಲ್ಲೇ ಚೆನ್ನಾಗಿದೆ, ಒಳ್ಳೊಳ್ಳೆ ಫ್ರೆಂಡ್ಸು, ಚೆನ್ನಾಗಿ ಜಾಲಿಯಾಗಿರ್ಬೋದು. ಅವ್ನು ಎಷ್ಟು ದಿನ ನಾಟಕ ಮಾಡ್ತಾನೆ ಮಾಡಲಿ, ಅದೇನೇ ಕೆಡ್ಸ್ಕೊಳ್ಳಲ್ಲ ನಾನು. ತಿಂಡಿ ಮಾಡ್ಕೊಂಡು ಹೊರಡಬೇಕು, ಡ್ರೈವಿಂಗ್ ಕ್ಲಾಸಿಗೆ ಲೇಟ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇವನು ಎಂಥ ಪ್ಲಾನ್ ಮಾಡಿದ್ದಾನೆ ಅಂತ. ಇವ್ನು ಹೆಂಗಾದ್ರೂ ಇರಲಿ, ನಾನು ಬಗ್ಗಲ್ಲ. ಈ ಊರು ಬಿಟ್ಬಿಟ್ಟು, ಈ ಮನೆ ಎಲ್ಲ ಬಿಟ್ಬಿಟ್ಟು ನಾನು ಹೋಗಕ್ಕೆ ಇಷ್ಟಪಡಲ್ಲ. ಏನೋ ಸುಮ್ಮನೆ ಡೌ ಮಾಡ್ತಿದ್ದಾನೆ, ಮಾಡ್ಕೊಂಡಿರ್ಲಿ ಬಿಡಿ. ನಾನು ಯಾಮಾರಲ್ಲ, ಮತ್ತೆ ಹಳ್ಳಿಗೆ ಹೋಗೋದು ಇಲ್ಲ. ಹಾಂ, ಹಾಗೆ ವಿಡಿಯೋ ಹೆಂಗನ್ಸ್ತು ಅಂತ ಹೇಳಿ ದಯವಿಟ್ಟು ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಒಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.